ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಮತ್ತೊಮ್ಮೆ ಹೊಸ ಥರದ ಹೊಸ ಫ್ಲೇವರಲ್ಲಿ ಕೇಕ್ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾವು ಇವತ್ತು ಪಾನ್ ಮಸಾಲ ಎಂಬ ಕೇಕ್ನ ಫ್ಲೇವರ್ ಅಲ್ಲಿ ಕೇಕ್ನ ಮಾಡ್ತಾ ಇದ್ದೀವಿ. ಪಾನ್ ಮಸಾಲ ಅಂದರೆ ಮಸಾಲೆ ಪಟ್ಟಿ ಇರುತ್ತೆ ಅಲ್ವಾ, ಅದೇ ರೀತಿಯಾದ ಫ್ಲೇವರಲ್ಲಿ ನಾವು ಇವತ್ತು ಕೇಕ್ನ ಕಂಪ್ಲೀಟಾಗಿ ರೆಡಿ ಮಾಡೋಣ. ಇಲ್ಲಿ ನೋಡಿ, ಮಸಾಲೆಯಲ್ಲಿ ತಿಂದ ನಂತರ ಯಾವ ರೀತಿ ಫ್ಲೇವರ್ ಕೊಡುತ್ತೆ ಅಲ್ವಾ, ಅದೇ ಥರ ಸೇಮ್ ಫ್ಲೇವರ್ ಕೂಡ ಈ ಕೇಕಲ್ಲಿ ಕೊಡುತ್ತೆ. ಅದೇ ರೀತಿಯಾಗಿ ಇದಕ್ಕೆ ಪಾನ್ ಮಸಾಲ ಎಂಬ ಹೆಸರಿದೆ. ಇಲ್ಲಿ ನೋಡಿ, ಎಲ್ಲಕ್ಕಿಂತ ಮೊದಲಾಗಿ ನಾವು ವೆನಿಲಾ ಪ್ರಿಮಿಕ್ಸ್ನ ತ್ರೀ ಫಿಫ್ಟಿ ಗ್ರಾಮ್ ಅಷ್ಟು ಇಲ್ಲಿ ತೆಗೆದುಕೊಳ್ಬೇಕು. ಅಂದರೆ ನಾನು ಇಲ್ಲಿ ಒನ್ ಕೆ ಜಿಯಷ್ಟು ಕೇಕ್ನ ರೆಡಿ ಮಾಡ್ತಾ ಇದ್ದೇನೆ. ಅದ್ರಗೋಸ್ಕರ ನಾವು ಇಲ್ಲಿ ತ್ರೀ ಫಿಫ್ಟಿ ಗ್ರಾಮ್ ಅಷ್ಟು ವೆನಿಲಾ ಪ್ರಿಮಿಕ್ಸ್ನ ತೆಗೆದುಕೊಳ್ಬೇಕು. ಅದರ ನಂತರ ಇದಕ್ಕೆ ನಾವು ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಬೇಕು. ಇಲ್ಲಿ ನೋಡಿ, ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ ನಂತರ ನಾನು ಸ್ವಲ್ಪ ಸ್ವಲ್ಪ ಎರಡು ಎರಡರಿಂದ ಮೂರು ಡ್ರಾಪಷ್ಟು ಗ್ರೀನ್ ಫುಡ್ ಕಲರ್ ಹಾಕಿದ್ದೇನೆ ಇದರಲ್ಲಿ. ಅದರ ನಂತರ ಈ ಪಾನ್ ಮಸಾಲ ಎಸೆನ್ಸ್ ಇರುತ್ತೆ ಅಲ್ವಾ, ಎಸೆನ್ಸ್ನ ನಾವು ಪಾನ್ ಮಸಾಲ ಎಸೆನ್ಸ್ ಇದರಲ್ಲಿ ಹಾಕೋದ್ರಿಂದ ಇದರ ಫ್ಲೇವರ್ ಕೂಡ ಮಸಾಲೆ ಎಲೆ ಥರ ಹತ್ತುತ್ತೆ. ಅದಕ್ಕೋಸ್ಕರ ನಾವು ಈ ಸ್ಪಾಂಜ್ ರೆಡಿ ಮಾಡೋಕ್ಕಿಂತ ಮುಂಚೆ ಇದರಲ್ಲಿ ನಾವು ಎಸೆನ್ಸ್ನ ಹಾಕಬೇಕು. ಅದು ಏಳರಿಂದ ಎಂಟು ಡ್ರಾಪ್ವರೆಗೂ ನಾನು ಇಲ್ಲಿ ಪಾನ್ ಮಸಾಲ ಎಸೆನ್ಸ್ ಕೂಡ ಇದರಲ್ಲಿ ಹಾಕಿದ್ದೇನೆ. ಅದರ ನಂತರ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ನೋಡಿ, ತುಂಬಾ ಚೆನ್ನಾಗಿ ಇಲ್ಲಿ ಬ್ಯಾಟರ್ ಕೂಡ ರೆಡಿಯಾಗಿದೆ. ಅಂದರೆ ನಾವು ಇಲ್ಲಿ ರಿಬ್ಬನ್ ಕನ್ಸಿಸ್ಟೆನ್ಸಿ ಅನ್ಬೋದು. ಈ ರೀತಿಯಾಗಿ ನಾವು ಮೇಲಕ್ಕೆ ಎಬ್ಬಿಸಿದರೆ ಈ ರೀತಿ ಸ್ಮೂತಾಗಿ ಈ ಬ್ಯಾಟರ್ ಕೆಳಗಡೆ ಬೀಳ್ತಾ ಇರಬೇಕು. ಇದಕ್ಕೆ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. ನಾನು ಇಲ್ಲಿ ಏಳು ಇಂಚಷ್ಟು ಕೇಕ್ನ ಟೀನ ಇಲ್ಲಿ ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾವು ಚೆನ್ನಾಗಿ ಈ ರೀತಿ ಆಯಿಲ್ನ ಅಪ್ಲೈ ಮಾಡಬೇಕು. ಆಯಿಲ್ ಅಪ್ಲೈ ಮಾಡಿದ ನಂತರ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕಿ ಇದು ಚೆನ್ನಾಗಿ ನಾವು ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನೀವು ಇಲ್ಲ ಅಂದರೆ ಇಲ್ಲಿ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ಇದು ಮೈದಾ ಹಾಕೋದ್ರಿಂದ ತುಂಬ ಈಸಿ ಆಗುತ್ತೆ. ಅದ್ರಗೋಸ್ಕರ ನಾನು ಒನ್ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿದ್ದೇನೆ. ಅದರ ನಂತರ ನಾವು ಈ ರೀತಿಯಾಗಿ ರೆಡಿ ಮಾಡಿಟ್ಟಿರುವಂಥ ಬ್ಯಾಟರ್ನ ಇದರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಟ್ಯಾಪ್ ಮಾಡಬೇಕು ಮೂರಿಂದ ನಾಲ್ಕು ಸರ್ತಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಎಲ್ಲ ಬ್ಯಾಟರ್ ಕೂಡ ನಾನು ಇದರಲ್ಲಿ ಹಾಕಿ ಮೂರಿಂದ ನಾಲ್ಕು ಸರ್ತಿ ಟ್ಯಾಪ್ ಮಾಡಿದ್ದೇನೆ. ಇವಾಗ ನಾವು ಓವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಪ್ರೀ ಹೀಟ್ ಮಾಡ್ಕೋಬೇಕಂದ್ರೆ ನಾನು ಇಲ್ಲಿ ಓವನ್ನ ಸ್ಟಾರ್ಟ್ ಮಾಡಿ ಒನ್ ಸಿಕ್ಸ್ಟಿ ಡಿಗ್ರಿಯಲ್ಲಿ ಇದನ್ನು ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಇದನ್ನು ನಾವು ಟ್ವೆಂಟಿ ಮಿನಿಟ್ಸ್ಗೋಸ್ಕರ ಸೆಟ್ ಮಾಡಿ ಇದನ್ನು ಬ್ರೆಡ್ ರೆಡಿ ಮಾಡಲಿಕ್ಕೆ ಇಟ್ಬಿಡೋಣ. ಇವಾಗ ನೋಡಿ, ನಾನಿಲ್ಲಿ ಸನ್ ವಿಪ್ನ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ನಾವು ಒಂದು ಗಂಟೆ ಗಂಟೆವರೆಗೂ ಹೊರಗಡೆ ಇಡಬೇಕಾಗುತ್ತದೆ. ಅಂದರೆ ಅಲ್ಲಿವರೆಗೂ ಸ್ಪಾಂಜ್ ಕೂಡ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಅದೇ ರೀತಿ ಇದು ನಾರ್ಮಲ್ ಟೆಂಪ್ರೇಚರ್ ಬರುವಷ್ಟರಲ್ಲಿ ಈ ಕ್ರೀಮ್ ಕೂಡ ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ. ಇವಾಗ ನೋಡಿ, ಸ್ಪಾಂಜ್ ಕೂಡ ಚೆನ್ನಾಗಿ ರೆಡಿ ಆಗಿದೆ. ಇಲ್ಲಿ ನಾನು ಒಂದು ಬೌಲಲ್ಲಿ ಹಾಫ್ ಕಪ್ಪಷ್ಟು ನೀರು ಹಾಕಿ ಅದರಲ್ಲಿ ಐದರಿಂದ ಆರು ಸ್ಪೂನಷ್ಟು ನಾನು ಶುಗರ್ನ ಅಂದರೆ ಸಕ್ಕರೆನ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ಲಿ ನೋಡಿ, ಇವಾಗ ನಾವು ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಕ್ರೀಮ್ನ ರೆಡಿ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡಿ, ನಾನು ತ್ರೀ ಫಿಫ್ಟಿ ಗ್ರಾಮಷ್ಟು ಇಲ್ಲಿ ಕ್ರೀಮ್ನ ಇದರಲ್ಲಿ ತೆಗೆದುಕೊಂಡಿದ್ದೇನೆ. ಇವಾಗ ನೋಡಿ, ಒಂದು ಸರ್ತಿ ಈ ಸರ್ತಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತೇನೆ. ಅದರ ನಂತರ ನಾವು ಇವಾಗ ಇದನ್ನು ಕ್ರೀಮ್ ರೆಡಿ ಮಾಡಲಿಕ್ಕೆ ಇಟ್ಬಿಡೋಣ. ಇಲ್ಲಿ ನೋಡಿ, ನಾನು ನನ್ನ ಹತ್ರ ಹ್ಯಾಂಡ್ ಬೀಟರ್ ಕೂಡ ಇದೆ, ಆದರೂ ನಾನು ಇದರಲ್ಲಿ ಮಾಡೋದು ತುಂಬ ಈಸಿ ಆಗುತ್ತೆ, ಅದ್ರಗೋಸ್ಕರ ಹಾಕ್ತಾ ಇದ್ದೇನೆ. ನೀವು ಹ್ಯಾಂಡ್ ಬೀಟರ್ ಇದೆ ಅದರಿಂದ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಐದರಿಂದ ಆರು ನಿಮಿಷದವರೆಗೂ ಚೆನ್ನಾಗಿ ಇದನ್ನು ಆನ್ ಮಾಡಿಬಿಟ್ಟಿದ್ದೆ. ಇವಾಗ ನೋಡಿ, ಪರ್ಫೆಕ್ಟಾಗಿ ಈ ಕ್ರೀಮ್ ಕೂಡ ರೆಡಿಯಾಗಿದೆ. ನೀವು ನೋಡ್ಬೋದು, ಈ ರೀತಿ ಕೆಳಗಡೆ ಟ್ಯಾಪ್ ಮಾಡೋದ್ರಿಂದ ಕೂಡ ಈ ಕ್ರೀಮ್ ಬೀಳ್ತಾ ಇಲ್ಲ ಅಂದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ತಿಳ್ಕೋಬೇಕು. ಇವಾಗ ನೋಡಿ, ನಾನು ಇಲ್ಲಿ ಸ್ಪಾಂಜ್ನ ಕೂಡ ಡಿಮೋಲ್ಡ್ ಮಾಡಿದ್ದೇನೆ. ಇವಾಗ ನಾವು ಇದನ್ನು ಕಟ್ ಮಾಡೋದು ಯಾವ ರೀತಿ, ಇವಾಗ ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಮೇಲಿನ ಲೇಯರ್ನ ನಾವು ತೆಗಿಬೇಕು. ಅದರ ನಂತರ ಇದನ್ನು ಮೂರು ಪಾರ್ಟಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತದೆ. ಇಲ್ಲಿ ನೋಡಿ, ಇದನ್ನು ಮೂರು ಈಕ್ವಲ್ ಆಗಿ ಮೂರು ಪಾರ್ಟಲ್ಲಿ ಡಿವೈಡ್ ಮಾಡಿ ಕಟ್ ಮಾಡ್ತಾ ಇದ್ದೇನೆ. ಯಾವ ರೀತಿ ಕಟ್ ಮಾಡ್ತಾ ಇದ್ದೇನೆ ಅನ್ನೋದು ನೀವು ನೋಡ್ಬೋದು. ನೋಡಿ, ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಕೇಕ್ನ ಯಾವ ರೀತಿ ಕ್ರೀಮ್ನ ಅಪ್ಲೈ ಮಾಡಬೇಕು, ಯಾವ ರೀತಿ ಫಿನಿಶಿಂಗ್ ಕೂಡ ಮಾಡ್ಕೋಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋಲ್ಲಿ ಹೇಳ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ನೀವು ಹೊಸ ಹೊಸ ಕೇಕ್ಗಳನ್ನು ಹೊಸ ಹೊಸ ಫ್ಲೇವರಲ್ಲಿ ಕಲಿಬೇಕಂತ ಇದ್ದರೆ ನನ್ನ ಚಾನೆಲ್ನ ಎಲ್ಲಕ್ಕಿಂತ ಮೊದಲಾಗಿ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕೇಕ್ಗಳನ್ನು ನೋಡಬೇಕಂತ ಇದ್ದರೆ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.